ಓಂ ಮಹಾಗಣಾಧಿಪತಿಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಇವತ್ತು ನಾನೊಂದು ವಿಚಿತ್ರವಾಗಿರುವಂಥ ಒಂದು ಅನುಭೂತಿನ ನಾನು ಹೊಂದ್ತಾ ಇದ್ದೀನಿ. ಒಂದು ಕಡೆ ಖುಷಿ, ತುಂಬ ಸಂತೋಷ, ಇನ್ನೊಂದು ಕಡೆ ದುಃಖ. ಖುಷಿ ಯಾತಕ್ಕೆ ಅಂತಂದರೆ, ಇನ್ನೇನು ಬರುವಂಥ ಒಂದು ಎಪಿಸೋಡಲ್ಲಿ ಹಯಗ್ರೀವ ಸ್ವಾಮಿ ಅಗಸ್ತ್ಯರಿಗೆ ಹಾಗೂ ನಮಗೂ ಲಲಿತಾಮ್ಮನವರು ವಿ ಐ ಪಿ ದರ್ಶನ ಮಾಡಿಸಲಿದ್ದಾರೆ. ಅದಾದಮೇಲೆ ಯಾವ ರೀತಿಯಾಗಿರುವಂಥ ಒಂದು ಡಿಲೇ ಇಲ್ಲದೆ ಲಲಿತಾ ಸಹಸ್ರನಾಮಕ್ಕೆ ಪ್ರವೇಶ ಆಗ್ಬಿಡ್ತಾರೆ. ಈ ಅಮ್ಮನವರ ವೈಭವದಲ್ಲಿ ಸಹ ಆ ತಾಯಿಯ ಕರುಣಾ ಸಮುದ್ರದಲ್ಲಿ ಮುಳುಗ್ತೀವಿ, ಆನಂದವನ್ನು ಹೊಂದ್ತೀವಿ ಅನ್ನುವಂಥ ಒಂದು ವಿಷಯ ನೆನೆಸ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ. ದುಃಖ ಯಾತಕ್ಕೆ ಅಂತಂದರೆ, ಇನ್ನು ಈ ಗುರು ಶಿಷ್ಯ ಸಂಬಂಧ ಏನಿದೆಯೋ, ಹಯಗ್ರೀವ ಸ್ವಾಮಿ ವೈಭವ, ಅಗಸ್ತ್ಯರ ಭಕ್ತಿ, ಈ ಕಾನ್ವರ್ಸೇಷನ್ ಏನಾಯಿತೋ, ಈ ಕಾನ್ವರ್ಸೇಷನ್ ಎಷ್ಟು ಎಪಿಸೋಡ್ಸ್ ನಡೀತು. ಅತಿ ಮುಖ್ಯವಾಗಿ ನಾನು ಮೋಸ್ಟ್ಲಿ ಹಯಗ್ರೀವ ಸ್ವಾಮಿನ ತುಂಬ ಮಿಸ್ ಆಗ್ತೀನಿ. ಗುರುವಾಗಿ ಹಯಗ್ರೀವ ಸ್ವಾಮಿನ ತುಂಬ ಮಿಸ್ ಆಗ್ತೀನಿ. ಏನಕ್ಕೆ ಅಂತಂದರೆ, ಅವರು ಗುರುವಾಗಿ ಮಾಡಿರುವಂಥ ಒಂದು ಪ್ಲ್ಯಾನಿಂಗ್ ಇಲ್ಲಿ ನೋಡಿದರೆ, ಆ ಗುರುವಾಗಿ ಮಾಡಿರುವಂಥ ಒಂದು ಕರುಣೆ, ತೋರಿಸಿರುವಂಥ ಒಂದು ಕರುಣೆ, ಕಟಾಕ್ಷ ವೀಕ್ಷಣೆಗಳು ಅತ್ಯದ್ಭುತವಾಗಿರುವಂಥದ್ದು. ಗುರು ಅಂತಂದರೆ ಎಷ್ಟು ಅದ್ಭುತ ಅನ್ನುವಂಥ ಒಂದು ವಿಷಯವನ್ನು ಅನುಭೂತಿ ರೂಪದಲ್ಲಿ ನನಗೆ ಅನುಗ್ರಹಿಸಿದ್ದಾರೆ ಹಯಗ್ರೀವ ಸ್ವಾಮಿ. ಇಲ್ಲಿ ನೋಡಿ, ಆ ಅನುಭೂತಿನ ನಾನು ಒಂದು ರೀತಿಯಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಗಸ್ತ್ಯರು ಗುರು ಲಕ್ಷಣಗಳನ್ನ ಹೇಳ್ತಾ ಹಯಗ್ರೀವ ಸ್ವಾಮಿನ ಸ್ತುತಿ ಮಾಡ್ತಾರೆ. ಮಹಾಬುದ್ಧೇ ಸರ್ವಶಾಸ್ತ್ರ ವಿಶಾರದೆ ದಯಾನಿಧಿ ಅಂತ. ನಾರಾಯಣ ಹಯಗ್ರೀವ ಆಗಿರುವಂಥ ಒಂದು ನಾರಾಯಣ ಗುರುವಾಗಿ ಬಂದಿದ್ದಾರೆ ಅನ್ನುವಂಥ ಒಂದು ವಿಷಯವನ್ನ ತೋರಿಸ್ಲಿಕ್ಕೆ ಆ ಮೂರು ಲಕ್ಷಣಗಳನ್ನ ಹೇಳಿದ್ರು ಅಂತ ಸ್ತುತಿ ಮಾಡಿದ್ರು ಅಂತ ನಾವು ಹೇಳ್ಕೊಂಡ್ವಿ. ಮತ್ತೆ ಆ ಗುರುವಾಗಿ ಸ್ತುತಿ ಮಾಡಿರುವಂಥ ಒಂದು ಲಕ್ಷಣಗಳು ನಮ್ಗೆ ಕಾಣಿಸ್ತಾ ಅನ್ನೋವಂಥ ಒಂದು ವಿಶ್ಲೇಷಣೆ ಮಾಡ್ಕೊಬೇಕಲ್ವಾ. ಈಗ ಗುರುಗಳ ಲಕ್ಷಣಗಳು ಏನಿದೆಯೋ ಅದು ಕಾಣ್ಬೇಕಲ್ವಾ. ಅಷ್ಟುವರೆಗೂ ಕಾಣಲಿಲ್ಲ, ಅವ್ರಿಗೆ ಕಾಣಿಸ್ತು. ಮತ್ತೆ ನಮಗೆ ಗುರು ಒಂದ್ಸಲ ಆ ಕ್ವಾಲಿಟೀಸ್ನ ತೋರಿಸಿ ಇನ್ನೊಂದ್ಸಲ ತೋರಿಸ್ತಾರೆ, ತೋರಿಸಲ್ಲ ಅನ್ನುವಂಥ ಒಂದು ವಿಷಯ ಇರೋದಿಲ್ಲ. ಯಾವಾಗಲೂ ಆ ಕ್ವಾಲಿಟೀಸಿಂದಾನೇ ಇರ್ತಾರೆ. ಫಸ್ಟು ಮಹಾಬುದ್ಧಿ. ಮಹಾಬುದ್ಧಿ ಅಂತಂದ್ರೆ ತುಂಬ ನಾಲೆಜ್ ಇರುವಂಥವ್ರು. ಎಲ್ಲಿ ಏನು ಮಾತಾಡಬೇಕು, ಫಸ್ಟ್ ಏನು ಮಾತಾಡಬೇಕು, ನೆಕ್ಸ್ಟ್ ಏನು ಮಾತಾಡಬೇಕು ಅನ್ನುವಂಥ ಒಂದು ಕ್ಲಾರಿಟಿ, ಫುಲ್ ಕ್ಲಾರಿಟಿ ಅವ್ರಿಗಿದೆ. ಅದಕ್ಕೆ ಫಸ್ಟು ನಾವು ನೋಡಿದರೆ ಅದು ಎಲ್ಲಿ ಕಾಣುತ್ತೆ ಅಂತಂದರೆ ಲೋಪಾಮುದ್ರಾಪತೇ ಅಗಸ್ತ್ಯರೇ ಅನ್ನುವಂಥ ಒಂದು ವಿಷಯದಲ್ಲಿ ಕಾಣುತ್ತೆ. ಯಾಕೆ ಅಂತಂದರೆ ಅವರು ಮಹರ್ಷಿ, ಮುನೆ, ಅಗಸ್ತ್ಯ ಮುನೆ ಅಂತ ಕರಿಬೋದು, ಕುಂಭ ಸಂಭವ ಅಂತ ಕರಿಬೋದು ಅಗಸ್ತ್ಯನ. ಫಸ್ಟ್ ಲೋಪಾಮುದ್ರಾಪತಿ ಅಂತಾನೆ ಕರೆದ್ರು. ಅಲ್ಲೇ ಗೊತ್ತಾಗುತ್ತೆ, ನೋಡಪ್ಪ ನೀನು ಪತ್ನಿ ಸಮೇತವಾಗಿ ಇರೋದ್ರಿಂದಾನೇ ನಿನಗೆ ಈ ನಾಲೆಡ್ಜು, ಆ ತಾಯಿ ಲೋಪಾಮುದ್ರಾ ದೇವಿಯಿಂದಾನೇ ನಿನಗೆ ಈ ವೈಭವ ಸಿಗಲಿದೆ ಅದನ್ನ ಕ್ಲಿಯರ್ ಆಗಿ ಲೋಪಾಮುದ್ರಾಪತಿ ಅಗಸ್ತ್ಯರೇ ಅಂತ ಹೇಳ್ಬಿಟ್ರು. ಕರೆದು ಅದನ್ನ ಸ್ಪಷ್ಟ ಮಾಡಿಬಿಟ್ರು. ಇಲ್ಲೇ ಮಹಾಬುದ್ಧಿ ಅಂತ ಗೊತ್ತಾಗುತ್ತೆ. ಮತ್ತೆ ಸರ್ವಶಾಸ್ತ್ರ ವಿಶಾರದೆ, ಇದೇ ಕಾನ್ವರ್ಸೇಷನಲ್ಲಿ ಒಂದು ಮಾತು ಬರುತ್ತೆ, ತಂತ್ರೇಶು ಲಲಿತಾದೇವಿಸ್ಥೇಷು ಮುಖ್ಯಮಿದಂ ಮುನೆ. ತಂತ್ರಗಳಲ್ಲಿ ಲಲಿತಾದೇವಿ ಸಹಸ್ರನಾಮ ಏನಿದೆಯೋ ಅದು ಮುಖ್ಯವಾದದ್ದು. ತಂತ್ರಗಳಿಗೆ ಎಷ್ಟೋ ಇರುತ್ತೆ, ಆ ಎಷ್ಟೋ ಅದರಲ್ಲಿ ಇದು ಮುಖ್ಯ ಅಂತ ಹೇಳಿದ್ದಾರೆ ಅಂತಂದ್ರೆ ಎಲ್ಲದೂ ಗೊತ್ತಿರ್ಬೇಕು ತಾನೆ.
ಒಂದು ಎಲ್ಲ ಸಬ್ಜೆಕ್ಟ್ಸ್ ಇದೆ, ಅದರಲ್ಲಿ ಇದು ಬೆಸ್ಟ್ ಸಬ್ಜೆಕ್ಟ್ ಅಂತ ಹೇಳಿದ್ರೆ ಎಲ್ಲ ಸಬ್ಜೆಕ್ಟ್ಸ್ ಗೊತ್ತಾಗಿರಬೇಕು. ಆವಾಗ ಯಾವುದು ಚೆನ್ನಾಗಿರುವಂಥ ಸಬ್ಜೆಕ್ಟು, ಯಾವ ಯಾವುದು ಇಂಪಾರ್ಟೆಂಟ್ ಸಬ್ಜೆಕ್ಟು, ಯಾವುದು ಸೂಪರ್ ಸಬ್ಜೆಕ್ಟು ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಲಲಿತಾ ಸಹಸ್ರನಾಮ ಎಲ್ಲ ತಂತ್ರಗಳಲ್ಲಿ ಇರುವಂಥ ಒಂದು ಸಹಸ್ರನಾಮಗಳಲ್ಲಿ ಇದು ಅತ್ಯಂತ ಉತ್ಕೃಷ್ಟವಾಗಿರುವಂಥ ಒಂದು ಸಹಸ್ರನಾಮ ಅಂತ ಹೇಳಿದ್ದಾರೆ ಅಂತಂದರೆ ಎಲ್ಲ ತಂತ್ರಗಳು ಅವ್ರಿಗೆ ಗೊತ್ತಿದೆ ಅಂತ. ಸರ್ವಶಾಸ್ತ್ರ ವಿಶಾರದೆ, ದಯಾನಿಧೆ. ಇದನ್ನ ನಾವು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಪ್ರತಿ ವಾಕ್ಯ ವಾಕ್ಯದಲ್ಲೂ ನಾವು ಕಾಣ್ಬೋದು. ಆದರೆ ನಾವು ಅದು ಆ ಸಾಹಸ ಮಾಡೋದಿಲ್ಲ. ಯಾಕೆ ಅಂತಂದರೆ ಅದೇ ಮತ್ತೆ ಹೇಳ್ದಂಗೆ ಎಷ್ಟೊಂದು ಎಪಿಸೋಡ್ಸ್ ಆಗೋಗುತ್ತೆ, ನಾವು ಅದಕ್ಕೆ ಹೋಗೋದಿಲ್ಲ. ಆದರೆ ಒಂದು ಹೇಳಬೇಕು ಅಂತಂದರೆ ಪಾಯಿಂಟ್ ನಂಬರ್ ಒನ್, ಲಲಿತಾ ಸಹಸ್ರನಾಮವನ್ನು ಹೇಳ್ತೀನಿ ಅಂತ ಹೇಳಿದ್ದು, ವದಾಮ್ಯಹಂ ಅಂತ ಹೇಳಿದ್ದು. ಎರಡನೇದು, ಅಗಸ್ತ್ಯನ ಅವರ ಶಿಷ್ಯರಾಗಿರುವಂಥ ಒಂದು ಅಗಸ್ತ್ಯನ ಗುರುವಾಗಿ ಟ್ರೈನ್ ಮಾಡೋದು. ಇಲ್ಲ ಅಂತಂದರೆ ನಾಳೆ ನಾವು ಕೇಳ್ತಾ ಇರ್ತೀವಿ, ಲೋಕದಲ್ಲಿ ದೊಡ್ಡವರು ಹೇಳ್ತಾ ಇರ್ತಾರೆ, ಅಪಾತ್ರನಿಗೆ ದಾನ ಮಾಡಬೇಡ, ಅಂದರೆ ಯೋಗ್ಯತೆ ಇಲ್ದಿರುವಂಥವನಿಗೆ ದಾನ ಮಾಡಬೇಡ. ಯೋಗ್ಯತೆ ಇಲ್ದಿರುವಂಥವನಿಗೆ ದಾನ ಮಾಡಿದರೆ ಪುಣ್ಯ ಅಲ್ಲ, ಪಾಪ ಬರುತ್ತೆ, ನಮಗೆ ಬರುತ್ತೆ ಪಾಪ ಅಂತ ಹೇಳ್ತಾರೆ. ಅದನ್ನೇ ಈಗ ಎಲ್ಲಿ ಅಗಸ್ತ್ಯರು ನಾವು ಗುರುವಾಗಿರುವಂಥ ಒಂದು ಸ್ಥಾನದಲ್ಲಿ ಹೆಂಗಿದ್ದು ಆ ಲಲಿತಾ ಸಹಸ್ರನಾಮಕ್ಕೆ ಹೆಂಗೆ ಅದನ್ನು ಟ್ರಾನ್ಸ್ಫರ್ ಮಾಡಬೇಕು, ಯಾರಿಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳದೆ ಹೋದರೆ ಅಕಸ್ಮಾತು ಯೋಗ್ಯತೆ ಇಲ್ಲದೆ ಇರುವಂಥವನಿಗೆ ಲಲಿತಾ ಸಹಸ್ರನಾಮನ ಕೊಟ್ಬಿಟ್ರೆ ಅವನಿಗೆ ಒಳ್ಳೇದಾಗುತ್ತೆ, ಅಗಸ್ತ್ಯರಿಗೆ ಪಾಪ ಬರುತ್ತೆ. ಅದಾಗಬಾರ್ದು. ಪಾಪ ಶಿಷ್ಯರು, ಪಾಪ ಮಹಾತಪಸ್ವಿಗಳು, ಅವರು ತಪಸ್ಸು ಮಾಡ್ಕೊತಾರೆ ಸರಿ, ಆದರೆ ಯಾಕಷ್ಟು ತಪಸ್ಸು, ಯಾಕೆ ಟೈಮ್ ವೇಸ್ಟ್ ಮಾಡ್ಕೊಬೇಕು, ಅದಕ್ಕೆ ಅಂತ ಯಾಕೆ ತಪಸ್ಸು ಮಾಡ್ಕೊಬೇಕು, ಪಾಪ ಕಳಿಬೇಕು ಅಂತ. ಆರಾಮಾಗಿ ಪಾಪ ಇರಲಿ, ಅವ್ರು ಚೆಂದ ಇರಲಿ, ಅವ್ರು ಚೆನ್ನಾಗಿರ್ಲಿ, ಅವರು ಯೋಗ್ಯತೆ ಇರುವಂಥವ್ರಿಗೇನೆ ಕೊಡಲಿ, ಯೋಗ್ಯತೆ ಆಗಿರುವಂಥವ್ರು ಅವರೇ ನಮ್ಮ ನನ್ನ ಶಿಷ್ಯರಾದ ಅಗಸ್ತ್ಯರಿಗೆ ಶಿಷ್ಯರಾಗಿ ಬರಲಿ ಅನ್ನುವಂಥ ಒಂದು ಪ್ರೀತಿಯಿಂದ, ದಯೆಯಿಂದ ಲಲಿತಾ ಸಹಸ್ರನಾಮವನ್ನು ಕೊಡೋ ಮುಂಚೆ ಎಲ್ಲವನ್ನು ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು ಅನ್ನುವಂಥ ಒಂದು ವಿಷಯಗಳನ್ನು ಸ್ಪಷ್ಟವಾಗಿ ಹೇಳಿ, ಎಷ್ಟು ಬೇಕೋ ಅಷ್ಟು ಹೇಳಿ. ನಾವು ಏನು ಕೇಳಿಸ್ಕೊಂಡಿವೋ ಅದು ಸ್ವಲ್ಪನೇ ಹೇಳಿದ್ದಾರೆ. ಲಲಿತಾ ಸಹಸ್ರನಾಮ ಆದಮೇಲೆ ಹಯಗ್ರೀವ ಸ್ವಾಮಿ ಅಗಸ್ತ್ಯರಿಗೆ ತುಂಬ ವಿಷಯಗಳು ಹೇಳ್ತಾರೆ. ನೋಡಪ್ಪ, ಇಷ್ಟಿದೆ ವೈಭವ, ಇದನ್ನು ಹಿಂಗೆ ಪಾರಾಯಣ ಮಾಡ್ಬೋದು, ಹಿಂಗೆ ಯುಟಿಲೈಸ್ ಮಾಡ್ಕೊಬೋದು ಅಂತ. ಲಲಿತಾ ಸಹಸ್ರನಾಮ ವೈಭವ ಏನಿದೆಯೋ, ನೀನು ಏನು ನೀವೇನು ಕೇಳಿಸ್ಕೊಂಡಿದ್ದೀರಾ ಅಗಸ್ತ್ಯರೇ, ಲಲಿತಾ ಸಹಸ್ರನಾಮ ಸಾಮಾನ್ಯ ಅಲ್ಲ, ಇನ್ನೂ ಡೀಟೇಲ್ ಆಗಿ ಹೇಳ್ತೀನಿ ನಿಮಗೆ ಆ ವೈಭವನ, ಲಲಿತಾ ಸಹಸ್ರನಾಮ ವೈಭವನ್ನ ಅಂತ ಒಂದು ಚಾಪ್ಟರೇ ಹೇಳಿದ್ದಾರೆ. ಎಷ್ಟೊಂದು ಶ್ಲೋಕಗಳು ಹೇಳಿದ್ದಾರೆ. ಅದೆಲ್ಲ ಈಗ ಹೇಳಿಲ್ಲ, ಯಾಕೆ ಮತ್ತೆ ದಯೆ ಫಾಸ್ಟಾಗಿ ಕೊಟ್ಬಿಡ್ಬೇಕು. ಆದರೆ ಎಷ್ಟು ಫಾ ಸುಮ್ಮನೆ ಫಾಸ್ಟಾಗಿ ಫಾಸ್ಟ್ ಫುಡ್ ಅಲ್ಲ, ಸ್ವಲ್ಪ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ತಾ ಹೇಳಿದರು. ಇದು ದಯಾನಿಧೆ. ಇನ್ನು ನಾವು ವಾಕ್ಯ ವಾಕ್ಯಕ್ಕೂ ಹೋದರೆ ಎಷ್ಟೊಂದು ಆ ದಯೆ, ಹಯಗ್ರೀವ ಸ್ವಾಮಿ ಕರುಣೆ, ಗುರುವಿನ ಕರುಣೆ. ಗುರು ಅಂತಂದರೆ ನಾವು ಇಲ್ಲಿ ಒಂದು ಅರ್ಥ ಮಾಡ್ಕೊಬೇಕು. ಗುರು ಅಂತಂದರೆ ಅದು ಬರೀ ಯಾರೋ ಮನುಷ್ಯ ಅಂತ ಅಲ್ಲ, ಗುರು ಅಂತಂದರೆ ಅದೊಂದು ತತ್ವ. ಅದು ಯಾರೇ ಉತ್ಕೃಷ್ಟವಾಗಿರುವಂಥ ಒಂದು ಗುರುಸ್ಥಾನದಲ್ಲಿರುವಂಥವ್ರು ಈ ಮೂರು ಕ್ವಾಲಿಟೀಸ್ನ ತೋರಿಸೇ ತೋರಿಸ್ತಾರೆ. ಹಿಂಗೆ ಒಂದು ಪುಷ್ಪಕ್ಕೆ ಸುವಾಸನೆ ಕೊಡೋದು ಒಂದು ಲಕ್ಷಣವು, ಹಾಗೆ ಗುರುವಿನ ಲಕ್ಷಣಗಳು ಇದೇ ಇರುತ್ತೆ. ಈ ಮೂರು ಕ್ವಾಲಿಟೀಸೇ ಇರುತ್ತೆ.
ಹಯಗ್ರೀವ ಸ್ವಾಮಿ ಅಗಸ್ತ್ಯರಿಗೆ ಇನ್ನ ಎರಡು ಮೂರು ವಾಕ್ಯಗಳನ್ನ, ಅದ್ಭುತವಾಗಿರುವಂಥ ಒಂದು ವಾಕ್ಯಗಳನ್ನ ಹೇಳ್ತಿದ್ದಾರೆ. ಭಕ್ತಸ್ಯ ಕೃತ್ಯಮೇತಾವತ್ ಅನ್ಯದ್ ಅಭ್ಯುದಂ ವಿದುಹು. ಭಕ್ತರಿಗೆ ಇದಕ್ಕಿಂತ, ಲಲಿತಾಮ್ಮನವ್ರ ಭಕ್ತರಿಗೆ ಲಲಿತಾ ಸಹಸ್ರನಾಮಕ್ಕಿಂತ ಅಭ್ಯುದಯವನ್ನು ಕೊಡುತ್ತೆ, ಒಳ್ಳೇದು ಮಾಡುತ್ತೆ ಬೇರೆಯವ್ರಿಗೆ ಅನ್ನುವಂಥ ಒಂದು ಆನ್ಸರ್ ಇಲ್ಲ. ಇದಕ್ಕಿಂತ ಟಾಪ್ ಇಲ್ಲ ಏನು. ಲಲಿತಾ ಸಹಸ್ರನಾಮವನ್ನು ಕೊಟ್ಟರೆ ಎಲ್ಲ ಅದ್ಭುತಗಳು ಭಕ್ತರ ಜೀವನದಲ್ಲಿ ಆಗುತ್ತೆ. ಅದೇ ಅವರ ಲೈಫಲ್ಲಿ, ಭಕ್ತರ ಲೈಫಲ್ಲಿ ಅತ್ಯದ್ಭುತವಾಗಿರುವಂಥ ಒಂದು ವಿಷಯಗಳನ್ನು ತಲುಪಿಸುತ್ತೆ, ಅವರ ಜೀವನವನ್ನು ಉದ್ಧಾರ ಮಾಡುತ್ತೆ ಅನ್ನೋವಂಥ ಒಂದು ವಿಷಯವನ್ನು ಹೇಳಿ, ಇದು ನಾನು ಕೊಡ್ತಾ ಇದ್ದೀನಿ ನಿನಗೆ ಅಂತ ನೀನು ಹೇಳ್ಕೊತಾ ಇದೆಯೇನೋ, ನಾನು ಕ್ರಿಯೇಟ್ ಮಾಡಿದ್ದು ಅಂತ ಅಗಸ್ತ್ಯರೇ, ಇಲ್ಲ, ನಾನು ಈ ಲಲಿತಾ ಸಹಸ್ರನಾಮಕ್ಕೆ ಗುರುವಲ್ಲ, ನಾನು ಇದನ್ನು ಕ್ರಿಯೇಟ್ ಮಾಡಿಲ್ಲ. ಮತ್ತೆ ಇನ್ಯಾರು ಕ್ರಿಯೇಟ್ ಮಾಡಿದ್ದು ಅಂತಂದರೆ ಸಾಕ್ಷಾತ್ತು ಲಲಿತಾದೇವಿನೇ ಕ್ರಿಯೇಟ್ ಮಾಡಿದ್ದು ಲಲಿತಾ ಸಹಸ್ರನಾಮವನ್ನು. ಜನರಲಿ ಸ್ತೋತ್ರಗಳು ಏನಾಗುತ್ತೆ ಅಂತಂದರೆ ಋಷಿಗಳು ಬರೀತಾರೆ. ಋಷಿಗಳು ಅಂತಂದರೆ ಏನು ಸಾಮಾನ್ಯರಲ್ಲ, ಅವರು ತಪಸ್ಸು ಮಾಡಿ ಆ ದೇವತೆಯನ್ನು ಪ್ರದಕ್ಷಿಣೆ ಮಾಡಿಸ್ಕೊಂಡು ಆ ದೇವತೆಯ ಅನುಗ್ರಹದಿಂದ ಬರುವಂಥ ಒಂದು ಸ್ತೋತ್ರಗಳು, ಏನೇ ಸ್ತೋತ್ರ ಆಗಲಿ. ಆದರೆ ಇದು ಹಂಗಲ್ಲ, ಲಲಿತಾ ಸಹಸ್ರನಾಮ ಡೈರೆಕ್ಟು ಅಮ್ಮನವರೇ ಬರ್ಸಿದ್ದು, ಅಮ್ಮನವರೇ ಮಾಡಿಸಿದ್ದು. ಅಮ್ಮನವ್ರು ಹೇಳಿದ್ದಾರೆ, ಅಗಸ್ತ್ಯರೇ ಎಂಥ ಒಂದು ಅಮ್ಮನವರು ಅಂತ ಹೇಳಿ ಅಮ್ಮನವರ ಸಾಕ್ಷಾತ್ಕಾರವನ್ನು ನಮ್ಗೆಲ್ಲರಿಗೂ ಮಾಡಿಸ್ಲಿದ್ದಾರೆ. ಅಂಥ ಒಂದು ಅದ್ಭುತವಾಗಿರುವಂಥ ಒಂದು ಸನ್ನಿವೇಶ, ಆ ಲಲಿತಾದೇವಿಯ ಸಾಕ್ಷಾತ್ಕಾರ ನಮಗೆ ಬರುವಂಥ ಒಂದು ಎಪಿಸೋಡಲ್ಲಾಗುತ್ತೆ. ನಾನು ಅದಕ್ಕೆ ಕಾಯ್ತಾ ಇರ್ತೀನಿ, ನೀವು ಕಾಯ್ತಾ ಇರ್ತೀರಾ ಅಂತ ನಾನು ಭಾವಿಸ್ತೀನಿ. ಬರುವಂಥ ಒಂದು ಎಪಿಸೋಡಲ್ಲಿ ಅಮ್ಮನವ್ರ ದರ್ಶನ ಆಗುತ್ತೆ. ಎಲ್ಲರೂ ಆ ಆನಂದ ದರ್ಶನವನ್ನು ಪಡೀಲಿಕ್ಕೆ ರೆಡಿಯಾಗಿರೋಣ. ಅಲ್ಲಿವರೆಗೂ ಸರ್ವಂ ಶ್ರೀ ಜಗದ್ಗುರು ಚರಣಾರವಿಂದ ಅರ್ಪಣಮಸ್ತು. ಸ್ವಸ್ತಿ.